ಧರ್ಮದೈವ ಪ್ರೊಡಕ್ಷನ್ ಲಾಂಛನದಲ್ಲಿ ನಿತಿನ್ ರೈ ಕುಕ್ಕುವಳ್ಳಿ ನುಳಿಯಾಲು ನಿರ್ದೇಶನದ, ಬಿಳಿಯೂರು ರಾಕೇಶ್ ಭೋಜರಾಜ್ ಶೆಟ್ಟಿ ನಿರ್ಮಾಣದ ಧರ್ಮದೈವ ತುಳು ಚಲನಚಿತ್ರ ಭಾರತ್ ಸಿನಿಮಾಸ್ನಲ್ಲಿ ಇತ್ತೀಚೆಗೆ ತೆರೆ ಕಂಡಿತು.
ಧರ್ಮದೈವ ಪ್ರೊಡಕ್ಷನ್ ಲಾಂಛನದಲ್ಲಿ ನಿತಿನ್ ರೈ ಕುಕ್ಕುವಳ್ಳಿ ನುಳಿಯಾಲು ನಿರ್ದೇಶನದಲ್ಲಿ ಬಿಳಿಯಾರು ರಾಕೇಶ್ ಭೋಜರಾಜ್ ಶೆಟ್ಟಿಯವರ ನಿರ್ಮಾಣದಲ್ಲಿ ತಯಾರಾದ ಧರ್ಮದೈವ ತುಳು ಸಿನಿಮಾ ಭಾರತ್ ಸಿನಿಮಾಸ್ನಲ್ಲಿ ತೆರೆಕಂಡಿತು. ಅತಿಥಿಗಳು ದೀಪ ಬೆಳಗಿಸುವ ಮೂಲಕ ಸಿನಿಮಾ ಬಿಡುಗಡೆ ಮಾಡಿ ಶುಭ ಹಾರೈಸಿದರು. ಬಳಿಕ ಮಾತನಾಡಿದ ಹಿರಿಯ ರಂಗಕರ್ಮಿ ವಿಜಯಕುಮಾರ್ ಕೊಡಿಯಾಲ್ಬೈಲ್ ಅವರು, ಧರ್ಮದೈವ ಈಗಾಗಲೇ ದೇಶ ವಿದೇಶಗಳಲ್ಲಿ ಪ್ರೀಮಿಯರ್ ಶೋ ಪ್ರದರ್ಶನ ಕಂಡಿದೆ. ನೋಡಿದವರೆಲ್ಲರೂ ಸಿನಿಮಾ ಕುರಿತು ಮುಕ್ತವಾಗಿ ಶ್ಲಾಘಿಸಿದ್ದಾರೆ. ಬಹಳ ಕಠಿಣ ಪರಿಶ್ರಮದಿಂದ ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಸಿನಿಮಾ ನೋಡಿ ಆಶೀರ್ವದಿಸಿ ಎಂದರು.
ಯಕ್ಷಗಾನ, ನಾಟಕ ಬೊಕ ಸಿನಿಮಾ ರಂಗ ಇನಿ ಮೂಜಿ ಕಡೆಟ್ಲ ಒಂಜಿ ಸೊರಕೆನೊಂದು ಪುಲು ಸತೀಶಣ್ಣನ ಮೂಜಿ ಕಡೆಟ್ಲ ಅರ್ನ ಸೇವೆಯನ್ನು ಮಲ್ತೊಂದುಲ್ಲೆರ್. ರಂಗಭೂಮಿಗೆ, ಸಿನಿಮಾ ರಂಗ, ಯಕ್ಷಗಾನ ರಂಗ. ಈ ಸಿನಿಮಾದ ಒಂಜಿ highlight title song K K page ಅವರು ಬರೆತಿನ ಸಾಂಗ್ ಸತ್ಯಣ್ಣ ಬಂತೇರೆ ಬಾರಿ ಅದ್ಭುತವಾದ ವೈದ್ಯರು. ಇಂಚಿ ಹೋಗಿ ನಾನು ಬ್ಯಾರಿನ್ ಪೋನಾಗ ಇತ್ತ ಬೀಟ್ಸ್ ಬಂದು ಓ ಕೇನ್ ಲೆಕ್ಕ ಬಂತು ಬಾರಿ ಶೋಕದ ಅದ್ಭುತವಾಯಿನ ನೃತ್ಯ ಈ ಸಿನಿಮಾಗೆ ಮಾತಾಡ್ತಾರೆ. ಸಿನಿಮಾನೆ ಅಂತಂತೆ ಬಾರಿ ಎಡ್ಡೆ ಮೂರ್ದು ಬೈದರು. ಧರ್ಮ ದೈವ ಅಂತ ದೈವದ ಸಿನಿಮಾ, ದೈವದ ಸಿನಿಮಾ ಮಲ್ಪರಿಗೆ ಒಂಚೂರು ಪೋಡಿಗೆ ಬಂದ ದೈವ ಗೊತ್ತುಂಡಿಕ್ಲೆ ಮಾತಾಡಿಲ್ಲ. ದೈವದ ವಿಷಯ ಬತ್ತಿಗೆ ಕಾಂಡ ಮೂಲ ಅಪಚಾರ ಆವಂದಿಲಕ್ಕ ಒಂಜಿ ದೈವದ ಒಂಜಿ ಕಾರಣಿಕಲು ಪೊರ್ಲುಡು ನಿತಿನ್ ಕುಕ್ಕುವಳ್ಳಿ ನಿರ್ದೇಶನ ಮಾಡಿದರು.
ಮುಂಬೈ ಹೇರಂಬ ಇಂಡಸ್ಟ್ರೀಸ್ನ ಸಿಎಂಡಿ ಕನ್ಯಾನ ಕೋಳೂರು ಸದಾಶಿವ ಶೆಟ್ಟಿ ಮಾತನಾಡಿ, ಧರ್ಮದೈವ ತುಳುನಾಡಿನ ಕಾರಣಿಕ ಶಕ್ತಿಗಳ ಕುರಿತಾದ ಸಿನಿಮಾ. ಸಿನಿಮಾ ಗೆಲ್ಲಲು ಪ್ರೇಕ್ಷಕರ ಬೆಂಬಲ ಬೇಕೇ ಬೇಕು. ಎಲ್ಲರೂ ಸಿನಿಮಾ ನೋಡಿ ಗೆಲ್ಲಿಸಿ ಎಂದರು.
ಧರ್ಮದೈವ ಈ ಫಿಲ್ಮ್ನು ಇಲ್ಲಿ ಶುಭಾರಂಭ ಬೇರೆ ಮಾತ್ರ ಸೇರ್ದ ಯಾನ್ ಬರ್ತೀನಿ ಭಾಷಣ ಪೆರತ್ತಿ ಯಾನ್ ಪಿಕ್ಚರ್ ತೂಯರ ಮೀನು. ಸೊ ತುಳು ಪಿಕ್ಚರ್ ಮಲ್ಪುಂಡ ಬಾರಿ ಒಂಜಿ ಡೇರಿಂಗ್ ದನೆ ಕೆಲಸ. ನಾನು ಅಗ್ಲೆ ನಿಜವಾದ ಅಪ್ರಿಷಿಯೇಟ್ ಮಲ್ಪೆ ಈ ಪಿಕ್ಚರ್ ಮಲ್ದಿನ. ದಯಪಂಡ ಎಂಕ ಪ್ರಪೋಸಲ್ ಬನ್ನ ಬನ್ನಾಗ ಯಾನ್ ತುಳುತು ಒಂಚೂರು ಕನ್ನಡದಂಚಿ ಓದಿತ್ತೆ. ತುಳುತ ಪಿಕ್ಚರ್ ಸಕ್ಸಸ್ ಆವಡಂಡ ಧರ್ಮ ದೈವಗ್ಲೇ ಬೋರ್ಡು ಇಂದೊಂದು ನನ್ನ ನಂಬಿಕೆ. ದಯಪಂಡ ನಮ್ಮ ಅಲ್ಲ ಕಾಂತಾರ ಪಿಕ್ಚರ್ಲ ಇಟ್ಟಾನೆ ಧರ್ಮದೇವಗಳು ಆ ಗುಳಿಗೆ ಪಂಜುರ್ಲಿ ಮತ್ತೆ ಅವು ಸಕ್ಸಸ್ ಆಗ್ತದೆ. ಅಂಚನೆ ಈ ಪಿಕ್ಚರ್ಲ ಧರ್ಮ ದೈವಗಳ ಇತ್ತನೆ ಸಕ್ಸಸ್ ಆಪನೆಗೆ ದಾಲ ಒಂಜಿ ಐಟೊಂಜಿ ಸಂಶಯನೇ ಹೆಚ್ಚಿ.
ದೇವದಾಸ್ ಕಾಪಿಕಾಡ್ ಮಾತನಾಡಿ, ಧರ್ಮದೈವ ಸಿನಿಮಾ ದೈವಗಳ ಕುರಿತು ಯಾವುದೇ ವಿಡಂಬನೆ ಇಲ್ಲದೆ ತುಳುನಾಡಿನ ದೈವಗಳ ಶಕ್ತಿಯನ್ನ ಜಗತ್ತಿಗೆ ಪರಿಚಯಿಸುವ ಸಿನಿಮಾ. ಇಂದು ಮಲಯಾಳಂ ಸಿನಿಮಾಗಳು ಸಾಲು ಸಾಲು ಗೆಲ್ಲುತ್ತಿವೆ. ತುಳು ಸಿನಿಮಾ ರಂಗದಲ್ಲೂ ಅಂತಹ ವಿಭಿನ್ನ ಸಿನಿಮಾಗಳು ಬರಬೇಕು ಎಂದರು.
ಸಿನಿಮಾ ಅವೇ ಬೋಡು. ಇದು ಮಲಯಾಳಂ ಚಿತ್ರರಂಗ ಏತ್ ಬದಲಾತನ ಪಂಡ ಇನಿ ಈ ವರ್ಷಡು ಹೈಯೆಸ್ಟ್ ಕಲೆಕ್ಷನ್ ಮಂತಿನ ಮಲಯಾಳಂ ಚಿತ್ರರಂಗ. ಒರ್ಂಬ ಪಿಕ್ಚರ್ ದಾನ ಸೂಪರ್ ಹಿಟ್ ಒರ್ಂಬ ಪಿಕ್ಚರ್. ಅಕಲ ನಮ್ಮ ಲೆಕ್ಕನೆ ಕಲಾವಿದರು, ನಮ್ಮ ಲೆಕ್ಕನೆ ತಂತ್ರಜ್ಞರು ಪಂಡ ಚಿಂತನೆ ಬೇತೆ ಬೇತೆ ಐತೊಟ್ಟಿಗೆ ಪ್ರೇಕ್ಷಕರನ್ನು ಬದಲು ಮಂತದ ಅಕಲೊಟ್ಟಿಗೆ ಲೆತ್ತೊಂದು ಪೋಯೆರ್. ಇನಿ ಒವ್ವು ಮಲಯಾಳ ಸಿನಿಮಾ ಒವ್ವು ಎಡ್ಡೆಣ್ಣು ಒಂದು ಇಡೆಗೆ ಮಾಲ್ಗೆ ಕೇರ್ನಂಚಿನ ಪರಿಸ್ಥಿತಿ ಬೈದು. ಅವೇ ಪರಿಸ್ಥಿತಿ ನಮ್ಮ ತುಳುಕು ಬರು. ತುಳು ಸಿನಿಮಾ ಎಡ್ಡೆಣ್ಣಿಗೆ ತೂಲೆ ತೂಲೆ ಎಂದು ನಮ್ಮ ಎಲ್ಲೆಲ್ಲದಕ್ಕೂ ಪನ್ಪುನೆ ಕಾವಡ ಅಪಗ ಮಾತ್ರ ನಮ್ಮ ಭಾಷೆ ಒರಿಯುವಂತಂದೆ, ನಮ್ಮ ತುಳು ಚಿತ್ರರಂಗ ಒರಿಯುವಂತಂದೆ. ಇದನ್ನ ಬಾರಿ ಬಂದು ಪ್ರೇಕ್ಷಕರು ಮುಖ್ಯ ದೇವೆರ್ ನಿರ್ಮಾಪಕರಿಗೆ ಒಂಜಿ ಆಧಾರ ಪಟ್ಟ ಪ್ರೇಕ್ಷಕರು. ಅಂಚಾದ್ ತುಳುನಾಡದ ನೇನು ತೂಪಿನಂಚಿನ ಮಾತೆರ್ಲ ಈ ಸಿನಿಮಾಗ ಬಲೆ. ಧರ್ಮ ದೈವದ ಮುಖಾಂತರ ದೈವಲೆನ ಆಶೀರ್ವಾದ ನಿಕ್ಲೆಗ್ ತಿಕ್ಕೊಂಡು.
ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ ಮಾತನಾಡಿ, ಕೋರ್ಟ್ ಕಚೇರಿಗಳ ಮೇಲಿನ ನಂಬಿಕೆಗಿಂತ ಧರ್ಮದೈವದ ಚಾವಡಿಯಲ್ಲಿ ಸಿಗುವ ತೀರ್ಪು ದೊಡ್ಡದು ಅನ್ನೋ ನಂಬಿಕೆ ಇರುವುದು ತುಳುನಾಡಿನಲ್ಲಿ ಕಾಣಲು ಸಾಧ್ಯ. ದೈವದ ಇಚ್ಛೆಯಿಲ್ಲದೆ ಏನೂ ನಡೆಯುವುದಿಲ್ಲ. ಇಂತಹ ಉತ್ತಮ ಪ್ರಯತ್ನಕ್ಕೂ ದೈವಗಳೇ ಕಾರಣ. ಮುಂದೆಯೂ ತುಳು ಚಿತ್ರರಂಗದಲ್ಲಿ ಉತ್ತಮ ಸಿನಿಮಾಗಳು ಬರಲಿ ಎಂದರು.
ಧರ್ಮ ಚಾವಡಿ ಇಡ್ಬೋದು, ದೈವದ ಕೈ ಮುಗಿಂಡ ನಮಕ್ ನ್ಯಾಯ ತಿಕ್ಕುನು ಪನ್ಪುನೆತ್ತ ಒಂಜಿ ಕಟ್ಟುನಿಟ್ಟು ಉಪ್ಪುನಂಚಿನ ಈ ಜಿಲ್ಲೆ ಓವಾಳಿತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆ. ಈ ಜಿಲ್ಲೆಡ್ ಒಂಜಿ ಕಾಲಡ್ ದೈವದ ಚಾಕಿರಿ ಮಲ್ಪಡಾವಡು, ದೈವದ ನೇಮಕ್ ಬರ್ಪುನಂಚಿನ ಜನಸಂಖ್ಯೆ ಕಮ್ಮಿ ಆವೊಂದಿಪ್ಪುನಂಚಿನ ಸಂದರ್ಭಡ್ ದೈವ ಆಯ್ಕೆ ಮಲ್ತಿನಂಚಿನ ವ್ಯಕ್ತಿಲು ವಿಜಯಣ್ಣೆ, ಕಾಂತಾರದ ರಿಷಬ್ ಶೆಟ್ಟಿ, ಇತ್ತೆ ರಾಕೇಶ್ ಶೆಟ್ಟಿ ಮೆಕ್ಲ ಮುಖಾಂತರ ಜನಕ್ಲೆಗ್ ದೈವಾರಾಧನೆದ ಭಕ್ತಿಲ ಭಯಲ್ಲ ಮೂರ್ದು ಕೊರ್ಪುನಂಚಿನ ಸಂದರ್ಭನ ಈ ಜಿಲ್ಲೆಡಿ ನಿರ್ಮಾಣ ಆದಿತ್ತು. ಐಕ್ ಮೂಲ ಕಾರಣನೇ ಈ ಕಲಾವಿದರ್ ತಕ್ಕುಲು. ಇಲ್ಲಿ ವಿಜಯನ್ನೇ ಮಲ್ತಿನಂಚಿನ ಶಿವದೂತ ಗುಲಿಗೆ ಆದಿಪ್ಪಾಡು, ಐಟ್ ಸೂರಜ್ನ ಪಾತ್ರ ಆದಿಪ್ಪಾಡು, ಅಂಚನೆ ಕಾಂತಾರ ರಿಷಬ್ ಆದಿಪ್ಪಾಡು, ಅಂಚನೆ ಇನಿ ರಾಕೇಶ್ ಮಲ್ಪುನಂಚಿನ ಈ ಪ್ರಯತ್ನ ಖಂಡಿತವಾದ ಒಂದು ದೈವನೇ ಐಕ್ ಪ್ರೇರಣೆ. ದೈವದ ಶಕ್ತಿ ಇಜ್ಜಂದೆ, ದೈವದ ಇಚ್ಛೆ ಇಜ್ಜಂದೆ ಈ ಕೆಲಸಕ್ಕೆ ಜಪ್ಪರೆ ಸಾಧ್ಯತೆ ಹೆಚ್ಚು.
ಭಾಗವತ ಪಟ್ಲ ಸತೀಶ್ ಶೆಟ್ಟಿಯವರು ಮಾತನಾಡಿ, ಸಿನಿಮಾದಲ್ಲಿ ನಾನು ಟೈಟಲ್ ಹಾಡನ್ನ ಹಾಡಿದ್ದೇನೆ. ಸಿನಿಮಾವನ್ನ ತುಳುನಾಡಿನ ಜನರು ಸಿನಿಮಾವನ್ನ ಗೆಲ್ಲಿಸುತ್ತಾರೆ ಎಂಬ ವಿಶ್ವಾಸವಿದೆ ಎಂದು ಹೇಳಿದರು.
ಬಾರಿ ಎಡ್ಡೆ ಸಂತೋಷದ ಸಮಯ ಮಾಡುಲ್ಲ. ಧರ್ಮ ದೈವ ನಮ್ಮ ಹಿರಿಯ ಕೇಳಿದ ಬತ್ತನ ಇನಿಮುಟ್ಟಲ ಒಂಜಿ ಪಾತ್ರ ಎಂಚ ಅಂತ ಕೇಳಿದಾಗ ಫಸ್ಟ್ ದೈವ ದೈವ ದೇವಿಯರ ನಮ್ಮ ಪನ್ಪುನ್ನೇ ವಾ ಭಾಷೆ ಕೇಳಲ್ಲ ಪನ್ಪುನ್ನೇ ದೈವ ದೇವಿಯರಿಂದ ದೇವಿಯರ ದೈವ ಎಲ್ಲ ಪನ್ಪುನೆ ಒಂಜ ಆಯ್ಕೆ ಧರ್ಮದೈವ ಪನ್ಪುನ ಈ ಸಿನಿಮಾ ತುಳು ರಂಗಭೂಮಿಡಿ ಒಂದು ಇತಿಹಾಸ ನಿರ್ಮಾಣ ಅವಡು. ನಮ್ಮ ಮಾತೆರೆಲ್ಲ ಹಾರೈಕೆ ಅಂಚನೆ ಮಾತ ನಮ್ಮ ನಾಟಕ ರಂಗನಾಡು ಚಲನಚಿತ್ರ ರಂಗಭೂಮಿ ಅವಡು ಮಿತ್ತಿದಿರ್ತನ ರಡ್ಡಲಿ ಮಲ್ಲ ದರೆಕುಲು ವಿಜಯನ್ನೆಲ್ಲ ದೇವದಾಸನೆಲ್ಲ ಅಗಲು ಉಳ್ಳಿರು ಒಂಜಿ ಮೇಟು ಬೊಕ್ಕ ಮಾತ ಕಲಾವಿದರು ಉಳ್ಳಿರು.
ರಾಕೇಶ್ ಅಣ್ಣನ ನೇತೃತ್ವದ ಈ ಫಿಲ್ಮ್ ರಮೇಶ್ ಅಣ್ಣಗೆ ಮಸ್ತ್ ಕಷ್ಟ ಬೈದೇರು. ಇಡೀ ತಂಡ ನೆಕ್ಕೆ ಮಾತ್ರೆಗಳ ಒಂಜಿ ಅವಕಾಶ ಎಂಕ್ಲ ಒದಗಿದು ಬೈದೆ.
ವೇದಿಕೆಯಲ್ಲಿ ಉದ್ಯಮಿ ಕೆಕೆ ಶೆಟ್ಟಿ, ತುಳು ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷ ಆರ್ ಧನರಾಜ್ ಪಟ್ಲ, ಪ್ರಕಾಶ್ ಪಾಂಡೇಶ್ವರ್, ಸ್ವರಾಜ್ ಶೆಟ್ಟಿ, ರಮೇಶ್ ರೈ ಕುಕ್ಕುವಳ್ಳಿ, ಚೇತನ್ ರೈ ಮಾಣಿ, ಭೋಜರಾಜ್ ವಾಮಂಜೂರು, ಧಾರ್ಮಿಕ ಪರಿಷತ್ ಸದಸ್ಯೆ ಮಲ್ಲಿಕಾ ಪಾಕಳ, ಇಸ್ಮಾಯಿಲ್ ಮೂಡ್ಶೆಡ್ಡೆ, ಪ್ರದೀಪ್ ಆಳ್ವ ಕದ್ರಿ, ಭಾಸ್ಕರ್ ರೈ ಕುಕ್ಕುವಳ್ಳಿ, ಕೆಕೆ ಪೇಜಾವರ್, ದಯಾನಂದ್ ಕತ್ತಲ್ಸಾರ್, ಸುಹಾನ್ ಆಳ್ವ, ರೂಪಾ ವರ್ಕಾಡಿ, ಚಂದ್ರಹಾಸ್ ಆಳ್ವ, ಹೇಮಂತ್ ಸುವರ್ಣ, ನಿರ್ಮಾಪಕ ಬೆಳೆಯಾರ್ ರಾಕೇಶ್ ಭೋಜರಾಜ್ ಶೆಟ್ಟಿ, ನಿರ್ದೇಶಕ ನಿತಿನ್ ರೈ ಕುಕ್ಕುವಳ್ಳಿ ನುಳಿಯಾಲು ಮತ್ತಿತರರು ಉಪಸ್ಥಿತರಿದ್ದರು. ಲಿಖಿತ್ ರೈ ಕಾರ್ಯಕ್ರಮ ನಿರ್ವಹಿಸಿದರು. ಧರ್ಮದೈವ ಸಿನಿಮಾ ಮಂಗಳೂರಿನಲ್ಲಿ ರೂಪವಾಣಿ, ಭಾರತ್ ಸಿನಿಮಾಸ್, ಪಿವಿಆರ್, ಸಿನಿಪಾಲಿಸ್, ಸುರತ್ಕಲ್ನಲ್ಲಿ ಸಿನಿ ಗ್ಯಾಲಕ್ಸಿ, ನಟರಾಜ್, ಪಡುಬಿದ್ರಿಯಲ್ಲಿ ಭಾರತ್ ಸಿನಿಮಾಸ್, ಉಡುಪಿಯಲ್ಲಿ ಕಲ್ಪನಾ, ಭಾರತ್ ಸಿನಿಮಾಸ್, ಮಣಿಪಾಲದಲ್ಲಿ ಐನಾಕ್ಸ್, ಭಾರತ್ ಸಿನಿಮಾಸ್, ಕಾರ್ಕಳದಲ್ಲಿ ಪ್ಲಾನೆಟ್ ರಾಧಿಕಾ, ಪುತ್ತೂರಿನಲ್ಲಿ ಭಾರತ್ ಸಿನಿಮಾಸ್, ಬೆಳ್ತಂಗಡಿಯಲ್ಲಿ ಭಾರತ್ ಚಿತ್ರಮಂದಿರದಲ್ಲಿ ಸಿನಿಮಾ ತೆರೆಕಂಡಿದೆ. ಈ ನಾಡಿನ ರೈತಾಪಿ ಜನರು ತಮ್ಮ ಬೇಸಾಯ, ಕೃಷಿ, ತೋಟಗಾರಿಕೆ ಮುಂತಾದ ಕ್ಷೇತ್ರಗಳಲ್ಲಿ ತುಳುನಾಡಿನ ದೈವ ದೇವರು, ನೇಮ, ಕೋಲ, ತಂಬಿಲ, ನಾಗಾರಾಧನೆ, ದೈವಾರಾಧನೆ ಮೂಲಕ ಈ ಮಣ್ಣಿನ ಬದುಕಿನ ಕಥೆಯನ್ನು ಕಟ್ಟಿಕೊಡುವ ತುಳು ಚಲನಚಿತ್ರ ಧರ್ಮದೈವ ಬೆಳ್ಳಿತೆರೆಯಲ್ಲಿ ಮೂಡಿಬಂದಿದೆ ಎಂದು ಹೇಳಿದರು.